ನಮಸ್ಕಾರ ಸ್ನೇಹಿತರೆ, ಮಾರ್ಕೆಟ್ ಜಿಕೆಗೆ ಸ್ವಾಗತ. ಮುಂದಿನ ಮೂರು ತಿಂಗಳುಗಳಲ್ಲಿ ಟಾಪ್ ಐದು ಅತ್ಯುತ್ತಮ ಸ್ವಿಂಗ್ ಟ್ರೇಡಿಂಗ್ ಷೇರುಗಳು ಯಾವುವು ಎಂದು ನಾವು ಅದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ. ಬನ್ನಿ ಸ್ನೇಹಿತರೆ, ನೋಡೋಣ. ಸ್ನೇಹಿತರೆ, ಸ್ವಿಂಗ್ ಟ್ರೇಡಿಂಗ್ ಎಂದರೆ ಒಂದು ಷೇರನ್ನು ಹದಿನೈದು ಮೂವತ್ತು ದಿನ ಅಥವಾ ಮೂರು ತಿಂಗಳಿಗೆ ನಾವು ಹೂಡಿಕೆ ಮಾಡಿ, ಖರೀದಿ ಮಾಡಿ ಮಾರಾಟ ಮಾಡುವುದಕ್ಕೆ ಸ್ವಿಂಗ್ ಟ್ರೇಡಿಂಗ್ ಎನ್ನುತ್ತಾರೆ. ಇದರೊಳಗೆ ಇದರೊಳಗೆ ಮೊದಲನೇದಾಗಿ ಸ್ಪೈಸ್ ಜೆಟ್. ಇದು ಒಂದು ವಿಮಾನಯಾನ ಕಂಪನಿಯಾಗಿದೆ ಸ್ನೇಹಿತರೆ. ಇದರ ಬೆಲೆ ಐವತ್ತೆಂಟು ರೂಪಾಯಿ ಐವತ್ತು ನಾಲ್ಕು ಪೈಸೆ ಇದೆ. ಇದರ ಒಂದು ತಿಂಗಳ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತೆ ಎನ್ನುವುದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ತಿಂಗಳ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತೆ ಅಂದರೆ, ಈ ಷೇರಿನ ಬೆಲೆ ಹದಿನೈದರಿಂದ ಮೂವತ್ತು ದಿನದಲ್ಲಿ ಅರವತ್ತು ನಾಲ್ಕು ರೂಪಾಯಿ ಹೋಗುವ ಸಾಧ್ಯತೆ ಇದೆ ಎಂದು ಹೇಳುತ್ತದೆ. ಹೇಳಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ, ನಾಳೆನೇ ಹೋಗಬಹುದು ಅಥವಾ ಎರಡು ದಿನದಲ್ಲಿನೂ ಅರವತ್ತು ನಾಲ್ಕು ರೂಪಾಯಿ ಹೋಗಬಹುದು. ನೋಡಿ ಸ್ನೇಹಿತರೆ, ಈ ಷೇರಿನ ಬೆಲೆ ಅರವತ್ ಐವತ್ತೆಂಟು ರೂಪಾಯಿ ಐವತ್ತು ನಾಲ್ಕು ಪೈಸೆ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, higher high higher low, higher high higher low, ಅರವತ್ತು ನಾಲ್ಕು ರೂಪಾಯಿ ಇಲ್ಲಿಗೆ ಹೋಗುವ ಸಾಧ್ಯತೆ ಇದೆ ಎಂದು ಒಂದು ತಿಂಗಳ ಚಾರ್ಟ್ ಪ್ಯಾಟರ್ನ್ ನಮಗೆ ತಿಳಿಸಿಕೊಡುತ್ತದೆ. ಬನ್ನಿ ಸ್ನೇಹಿತರೆ, ಎರಡನೇ ಷೇರು ಯಾವುದೆಂದು ನೋಡೋಣ. ಎರಡನೇ ಷೇರಾದ ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ ಕಂಪನಿ. ಈ ಕಂಪನಿಯು ಸೇತುವೆಗಳ ನಿರ್ಮಾಣ ಮತ್ತು ರಸ್ತೆಗಳ ನಿರ್ಮಾಣ ಮಾಡುತ್ತದೆ ಸ್ನೇಹಿತರೆ, ಮತ್ತು ವಿದ್ಯುತ್ ವಿದ್ಯುತ್ ನಿರ್ವಹಣಾ ಕೇಂದ್ರದ ಸಂಸ್ಥೆಗಳನ್ನು ಈ ಕಂಪನಿಯು ನಿರ್ಮಾಣ ಮಾಡುತ್ತದೆ. ಇದರ ಒಂದು ತಿಂಗಳ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತೆ ಎಂದು ತಿಳಿಯೋಣ ಬನ್ನಿ. ನೋಡಿ ಸ್ನೇಹಿತರೆ, ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತೆ ಅಂದರೆ ಅಂದರೆ ಒಂದು ತಿಂಗಳ ಅಥವಾ ಹದಿನೈದು ದಿನದಲ್ಲಿ ಈ ಷೇರಿನ ಬೆಲೆ ನಲವತ್ತು ಒಂದು ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚಿಗೇನೂ ಹೋಗಬಹುದು ಸ್ನೇಹಿತರೆ. ಈ ಷೇರಿನ ಬೆಲೆ ನಲವತ್ತು ಒಂದು ರೂಪಾಯಿ ತಲುಪಬಹುದೆಂದು ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ತಿಳಿಸಿಕೊಡುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ higher high higher low, higher high higher low. ಬನ್ನಿ ಸ್ನೇಹಿತರೆ, ಸ್ವಿಂಗ್ ಟ್ರೇಡಿಂಗಿಗೆ ಮೂರನೆಯ ಷೇರು ಯಾವುದೆಂದು ನೋಡೋಣ. ಮಿ ವೈರಿಂಗ್ ಇಂಡಿಯಾ ಲಿಮಿಟೆಡ್. ಇದರ ಬೆಲೆಯು ಅರವತ್ತು ಎರಡು ರೂಪಾಯಿ ಐವತ್ತು ನಾಲ್ಕು ಪೈಸೆ ಇದೆ. ಇದರ ಒಂದು ತಿಂಗಳ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತದೆ ಎಂದರೆ, ನೋಡಿ ಸ್ನೇಹಿತರೆ, ಈ ಷೇರಿನ ಬೆಲೆಯು ಅರವತ್ತು ಆರು ರೂಪಾಯಿ ಹೋಗಬಹುದೆಂದು ತಿಳಿಸಿಕೊಡುತ್ತದೆ. ಕಾರಿನ ಎಲೆಕ್ಟ್ರಿಕ್ ಬಿಡಿಭಾಗಗಳು ಮತ್ತು ಬೈಕ್ಗಳ ಎಲೆಕ್ಟ್ರಿಕ್ ಬಿಡಿಗ ಬಿಡಿಭಾಗಗಳನ್ನು ಈ ಕಂಪನಿಯು ತಯಾರಿಕೆ ಮಾಡುತ್ತದೆ ಸ್ನೇಹಿತರೆ. ಇದರ ಬೆಲೆಯು ನೋಡಿ ಸ್ನೇಹಿತರೆ, ಅರವತ್ತು ಆರು ರೂಪಾಯಿ ಹೋಗುವ ಸಾಧ್ಯತೆ ಇದೆ ಎಂದು ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ನಮಗೆ ತಿಳಿಸಿಕೊಡುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿಂದ ಇದಕ್ಕೆ ಸಪೋರ್ಟ್ ಅನ್ನು ಸಿಕ್ಕಿದೆ. ಅದಕ್ಕೆ ಇದರ ಬೆಲೆಯು ಒಂದು ವಾರ ಅಥವಾ ಹದಿನೈದು ದಿನದಲ್ಲಿ ಅರವತ್ತು ಆರು ರೂಪಾಯಿ ತಲುಪುವ ಸಾಧ್ಯತೆ ಇದೆ ಎಂದು ತಿಳಿಸಿಕೊಡುತ್ತದೆ ಇದು ಚಾರ್ಟ್ ಪ್ಯಾಟರ್ನ್. ಬನ್ನಿ ಸ್ನೇಹಿತರೆ, I D B I bank ಸ್ನೇಹಿತರೆ, ಇದು ಒಂದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತದೆ ಸ್ನೇಹಿತರೆ. ಅಂದರೆ ಹಣದ ವ್ಯವಹಾರವನ್ನು ಈ ಬ್ಯಾಂಕ್ ಮಾಡುತ್ತದೆ. ಇದು ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತೆ ಅಂದರೆ ನೋಡೋಣ ಬನ್ನಿ. ಇದರ ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತೆ ಅಂದರೆ, ಈ ಕಂಪನಿಯ ಷೇರಿನ ಬೆಲೆ ಎಂಬತ್ತು ಆರರಿಂದ ಎಂಬತ್ತು ಏಳು ರೂಪಾಯಿ, ಅಂದರೆ ಎಂಬತ್ತು ಆರರಿಂದ ಎಂಬತ್ತು ಏಳು ರೂಪಾಯಿ ಹೋಗುವ ಸಾಧ್ಯತೆ ಇದೆ. ಒಂದು ವಾರ ಅಥವಾ ಒಂದು ತಿಂಗಳ ಮೂರು ತಿಂಗಳಲ್ಲಿ ಈ ಷೇರಿನ ಬೆಲೆಯು ಎಂಬತ್ತಾರು ರೂಪಾಯಿ ತಲುಪುವ ಸಾಧ್ಯತೆ ಇದೆ ಎಂದು ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ನಮಗೆ ತಿಳಿಸಿಕೊಡುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ ಇದಕ್ಕೆ ಇಲ್ಲಿ ಸಪೋರ್ಟ್ ಸಿಕ್ಕಿದೆ. ಬನ್ನಿ ಸ್ನೇಹಿತರೆ, ಕೊನೆಯ ಷೇರು ಯಾವುದೆಂದು ಚರ್ಚೆ ಮಾಡೋಣ. ಸ್ನೇಹಿತರೆ, ಕೊನೆಯದಾಗಿ ಜಯಪ್ರಕಾಶ್ ಪವರ್ ವೆಂಚರ್ ಸ್ನೇಹಿತರೆ, ಈ ಷೇರಿನ ಬೆಲೆಯು ಹದಿನಾರು ರೂಪಾಯಿ ಇಪ್ಪತ್ತೆಂಟು ಪೈಸೆ ಇದೆ. ಈ ಕಂಪನಿಯು ವಿದ್ಯುತ್ ಉತ್ಪಾದನೆ ಮಾಡುತ್ತದೆ ಸ್ನೇಹಿತರೆ. ಬನ್ನಿ, ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತೆ ಎಂಬುದರ ಬಗ್ಗೆ ನೋಡೋಣ. ನೋಡಿ ಸ್ನೇಹಿತರೆ, ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ಏನು ಹೇಳುತ್ತದೆ ಅಂದರೆ, ಇದಕ್ಕೆ ಇಲ್ಲಿ ಸಪೋರ್ಟು ಸಿಗುತ್ತೆ ಅನ್ನೋದು ಇಲ್ಲಿ ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ತೋರಿಸಿಕೊಡುತ್ತದೆ. ನೋಡಿ ಸ್ನೇಹಿತರೆ, ಒಂದು ಸಪೋರ್ಟು ಸಿಕ್ಕಿದೆ, ಮೇಲೆ ಹೋಯಿತು ಸ್ನೇಹಿತರೆ, ಮತ್ತು ಸಪೋರ್ಟು ಸಿಕ್ಕಿದೆ ಮತ್ತು ಮೇಲಕ್ಕೆ ಹೋಗಿದೆ ಮತ್ತು ಕೆಳಗಡೆ ಬಂದಿದೆ ಸ್ನೇಹಿತರೆ. ಇದು ಒಂದು ತಿಂಗಳಲ್ಲಿ ಈ ಷೇರಿನ ಬೆಲೆಯು ತೊಂಬತ್ತು ರೂಪಾಯಿ ಹೋಗುವ ಸಾಧ್ಯತೆ ಇದೆ. ಒಂದು ಅಥವಾ ಮೂರು ತಿಂಗಳಲ್ಲಿ ಈ ಷೇರಿನ ಬೆಲೆ ತೊಂಬತ್ತು ರೂಪಾಯಿ ತಲುಪುವ ಸಾಧ್ಯತೆ ಇದೆ ಎಂದು ಒಂದು ತಿಂಗಳದ ಚಾರ್ಟ್ ಪ್ಯಾಟರ್ನ್ ನಮಗೆ ತಿಳಿಸಿಕೊಡುತ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಲವರು ಏನು ತಪ್ಪು ಮಾಡುತ್ತಾರೆ ಎಂದರೆ ಇಲ್ಲಿಗೆ ಖರೀದಿ ಮಾಡುತ್ತಾರೆ ಸ್ನೇಹಿತರೆ. ಇಲ್ಲಿಗೆ ನಾವು ಯಾವತ್ತು ಷೇರು ಖರೀದಿ ಮಾಡಬೇಕೆಂದರೆ ಈ ಕೆಳಗಡೆ ಇದ್ದಾಗಲೇ ಖರೀದಿ ಮಾಡಬೇಕು. ಮೇಲೆ ಏರಿದಾಗ ಯಾವತ್ತು ಷೇರನ್ನು ಖರೀದಿ ಮಾಡಬಾರದು ಸ್ನೇಹಿತರೆ. ಏಕೆಂದರೆ ನಮಗೆ ಅಲ್ಲೇ ಲಾಭದ ಸಂಕೇತ ಕಡಿಮೆ ಇರುತ್ತದೆ, ನಷ್ಟದ ಸಂಕೇತ ನಾವು ಜಾಸ್ತಿ ಕಾಣುತ್ತೀವಿ ಸ್ನೇಹಿತರೆ. ಈ ಐದು ಷೇರುಗಳು ಸ್ನೇಹಿತರೆ, ಗಳಲ್ಲಿ ನೀವು ಹೂಡಿಕೆ ಸ್ವಿಂಗ್ ಟ್ರೇಡಿಂಗ್ ಆಗಿ ಹೂಡಿಕೆ ಮಾಡಬೇಕಾದರೆ ನಿಮ್ಮ SEBI ರಿಜಿಸ್ಟರ್ ಸಲಹೆಗಾರರೊಂದಿಗೆ ಸಂಪರ್ಕಿಸಿ ನೀವು ಈ ಷೇರುಗಳಲ್ಲಿ ಹೂಡಿಕೆ ಮಾಡಿ ಸ್ನೇಹಿತರೆ. ನಾವು ಯಾವುದೇ ಈ ಷೇರುಗಳಲ್ಲಿ ಖರೀದಿ ಹಾಗೂ ಮಾರಾಟದ ಬಗ್ಗೆ ಸಲಹೆ ನೀಡುವುದಿಲ್ಲ. ಇದು ಒಂದು ಕೇವಲ ಮಾಹಿತಿ ನಿಮಗೆ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ.